ಸುಮಾರು ಬೆಳಗಿನ ಜಾವ ಒಂದು 4:30 5 ಗಂಟೆ ಒಂದು ಒಂದು ಗುಡ್ಡ ಸಂಭವಿಸಿದೆ. ಇಲ್ಲಿ ಎರಡು ಮನೆ ಇತ್ತು, ಒಂದೇ ಮನೆ ತಂದು ಎರಡು ಮನೆಗಳಿತ್ತು. ಅದರಲ್ಲಿ 6 ಜನ ಸದಸ್ಯರಿದ್ದರು. ಅದರಲ್ಲಿ ಕಾಂತಪ್ಪ ಸರ್ ಮತ್ತು ಅವರ ಮಿಸ್ಸಸ್ ಡೆತ್ ಆಗಿದ್ದಾರೆ. ಮತ್ತು ಕಾಂತಪ್ಪರವರು ಸ್ವಲ್ಪ ಇಂಜೂರ್ಡ್ ಆಗಿ ಅವರನ್ನು ಕೇಸ್ ಹಾಸ್ಪಿಟಲ್ ಕಳಿಸಿದ್ದೇವೆ. ಎರಡನೇದು ಮತ್ತೊಂದು ಮನೆಯಲ್ಲಿ 4 ಜನ ಇದ್ದರು, ಎರಡು ಮಕ್ಕಳು ಮತ್ತು ಒಂದು ತಾಯಿ ಮತ್ತು ತಂದೆ. ಆ ತಂದೆ ಸೌಂಡ್ ಕೇಳಿ ಹೊರಗಡೆ ಹೋಗಿದ್ದಾರೆ. ತಾಯಿ ಮತ್ತು ಎರಡು ಮಗು ಒಳಗಡೆ ಇದ್ದಾರೆ ಇವಾಗ. ಅದರಲ್ಲಿ ಒಂದು ಮಗು ಡೆತ್ ಆಗಿದೆ. ಒಂದು ಮಗು ಮತ್ತು ತಾಯಿ ಆರೋಗ್ಯವಾಗಿ ಅಲ್ಲಿ ಮಾತಾಡ್ತಿದ್ದಾರೆ. ತಾಯಿ ಮತ್ತು ಮಗು ಇದರ ಒಳಗಡೆ ಇದ್ದಾರೆ.
ಅವರು ಇದರ ಒಳಗಿದ್ದಾರೆ, ಈಗ ರೆಸ್ಕ್ಯೂ ಕಾರ್ಯ ನಡೀತಾ ಇದೆ.
ನಾವೆಲ್ಲ ಪ್ರಯತ್ನ ಪಟ್ಟು ಒಳಗಡೆ ಮಾತಾಡಿ ನೀರು ಕೊಟ್ಟು ಬಂದಿದ್ವಿ. ಇವಾಗ NDRF ಮತ್ತು ಯಾವುದೆಲ್ಲ ಪಡೆಗಳು ಅವರು ಕಾರ್ಯಕ್ರಮ ಮಾಡ್ತಿದ್ದಾರೆ.
ಪೊಲೀಸ್ ಇಲಾಖೆ ಎಲ್ಲ ಇದೆ,
ಪೊಲೀಸ್ ಎಲ್ಲ ಅಧಿಕಾರಿಗಳಿದ್ದಾರೆ.
Thank you.
Manjanady ಗ್ರಾಮದ ಮಲಿ ಎಂಬಲ್ಲಿ ಬೆಳಗಿನ ಜಾವ 4 ಗಂಟೆಗೆ ಮನೆಯ ಪಕ್ಕದ ಗುಡ್ಡ ಜರಿದು ಒಂದು ಮನೆಯ ಮೇಲೆ ಬಿದ್ದು ಪರಿಣಾಮವಾಗಿ ಅದು ಒಂದು ಎರಡು ಕಾಂತ ಪೂಜಾರಿಯ ಮನೆಗೆ, ಕಾಂತ ಪೂಜಾರಿ ಅವರ ಕಾಲು ಕಟ್ಟಾಗಿ ಮತ್ತು ಅವರ ಮಿಸಸ್ ಪ್ರೇಮರವರು ಒಂದು ಡೆತ್ ಆಗಿದೆ, ಒಂದು ಮಗು. 5 ಜನ ಮನೆಯೊಳಗೆ ಸಿಲುಕಿ ಅದರ ಇಬ್ಬರು ಜನರದ ಪ್ರಾಣ ಹೋಗಿದೆ. ಇನ್ನು 3 ಜನ ಇನ್ನೂ ಕೂಡ ಮನೆಯ ಒಳಗೆ ಸಿಲುಕಿದ್ದಾರೆ, ತೆಗೆಯುವ ಪ್ರಯತ್ನದಲ್ಲಿದ್ದಾರಲ್ಲ. ಇದೊಂದು ದೊಡ್ಡ ಅನಾಹುತ. ದೇವರ ಇದಕ್ಕೆ ಯಾರಿಗೂ ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಎಲ್ಲರೂ ಅನ್ಯೋನ್ಯತೆಯಿಂದ ಅಣ್ಣ ತಮ್ಮಂದಿರಾಗಿ ಎಲ್ಲರೂ ಕೂಡ ಶ್ರಮಿಸಿ ಇಲ್ಲಿ ಪ್ರಯತ್ನ ಪಡುತ್ತಿದ್ದಾರೆ.
ಒಂದು ಮಗು ಡೆತ್ ಆಗಿದೆ ಅಂತ ರಿಪೋರ್ಟ್ ಬರ್ತಾ ಇದೆ. ಮತ್ತೆ ಕಾಂತ ಪೂಜಾರಿಯವರ ಹೆಂಡತಿ ಪ್ರೇಮ ಅವರು ಡೆತ್ ಆಗಿದೆ.
ಎಷ್ಟು ಗಂಟೆಗೆ ಆಗಿದೆ ಸರ್ ಇದು?
ಸುಮಾರು ಒಂದು 2:30-3 ಗಂಟೆ ರಾತ್ರಿ.
ಟೋಟಲ್ ಎಷ್ಟು ಡೆತ್ ಆಗಿದೆ ಈಗ?
ಅವರು ಇಬ್ರು ಡೆತ್ ಆಗಿದ್ದಾರೆ.
6 ಜನರ ಪೈಕಿ
5 ಜನರ
5 ಜನರ ಪೈಕಿ ಇಬ್ಬರು.
ಇಲ್ಲ.
सर गाड़ी कितना दूर है इधर से सर?
नहीं तो 2-3 आदमी भेजो, यहाँ से लेके आएंगे, क्या होगा, क्या करेंगे, क्या करेंगे?